ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ ಸ್ಪರ್ಧಾ ಮಾಹಿತಿ ಸಿಂಧು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರು ನಮ್ಮ ಈ ಯೂಟ್ಯೂಬ್ ಚಾನಲ್ ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇಂದಿನಿಂದ ನಾನು ಮನೋವಿಜ್ಞಾನದ ಕುರಿತಾಗಿ ಪ್ರಶ್ನೆ ಪತ್ರಿಕೆ, ಹಳೆಯ ಪ್ರಶ್ನೆ ಪತ್ರಿಕೆಯಿಂದ ಹಿಡಿದು ಇಲ್ಲಿವರೆಗೂ ನಾನು ವಿಶ್ಲೇಷಣೆ ಮಾಡ್ತಾ ಹೋಗ್ತಾ ಇರ್ತೇನೆ. ಸ್ನೇಹಿತರೆ, ಈಗಾಗಲೇ TET ಪ್ರಶ್ನೆ ಪತ್ರಿಕೆ 1 ಮತ್ತು ಪ್ರಶ್ನೆ ಪತ್ರಿಕೆ 2 ಸಂಬಂಧಪಟ್ಟ ಹಾಗೆ ಮನೋವಿಜ್ಞಾನದ ಹಳೆಯ ಪ್ರಶ್ನೆ ಪತ್ರಿಕೆ ಇಂದಿನಿಂದ ವಿಶ್ಲೇಷಣೆ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿವಸ ನಾನು 2003ರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ಇಲ್ಲಿ ನೋಡ್ತಾ ಹೋಗ್ತೇನೆ. ನೇರವಾಗಿ ನಾನು ಇಲ್ಲಿ ಉತ್ತರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಹೇಳ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿದಾಗ, ಮಗುವಿನ ಸಂಪೂರ್ಣ ಭಾವನಾತ್ಮಕ ಬೆಳವಣಿಗೆಗೆ ಸಹಾಯ ಮಾಡುವ ಉತ್ತಮ ಉಪಕ್ರಮ ಯಾವುದು ಅಂತಂದಾಗ ಅದಕ್ಕೆ ಸರಿಯಾದ ಉತ್ತರ ಸ್ನೇಹಿತರೆ ಅಲ್ಲಿ ಅವನ ಸಂರಕ್ಷಣೆ ಮತ್ತು ಸಾಮರ್ಥ್ಯಗಳನ್ನು ಹೆಚ್ಚಿಸುವುದು. ಇನ್ನು ಎರಡನೇ ಪ್ರಶ್ನೆ ನೋಡ್ಕೊಂತ ಬಂದಾಗ, ರೂಢಿಯ ಉದ್ದೇಶ ಯಾವುದು ಅಂತ ಕೇಳಿದಾಗ ಅಲ್ಲಿ ತತ್ಕ್ಷಣ ಯಶಸ್ಸು ಮತ್ತು ದೀರ್ಘಕಾಲಿಕ ಉಳಿಕೆ ಸಲುವಾಗಿ ಆ ಒಂದು ರೂಢಿಯ ಉದ್ದೇಶವಾಗಿರುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಕಲಿಕೆಯ ವಕ್ರರೇಖೆಯಲ್ಲಿ ಸಮತಲ ಹಂತ ಸೂಚಿಸುವುದು. ಅಂದರೆ ಕಲಿಕೆಯ ವಕ್ರರೇಖೆಯಲ್ಲಿ ಸಮತಲ ಹಂತ ಸೂಚಿಸುತ್ತದಲ್ಲ, ಅದು ಯಾವುದರ ಒಂದು ಉದ್ದೇಶ ಅಂತಂದರೆ ಅದು ಸ್ಥಗಿತ ಕಲಿಕೆಯನ್ನು ಸೂಚಿಸುವುದಕ್ಕಾಗಿ. ಇನ್ನು ನಾಲ್ಕನೇ ಪ್ರಶ್ನೆ ಯಾವುದಂದ್ರೆ, ಥಾರ್ನ್ಡೈಕ್ರವರ ಪ್ರಯೋಗದಲ್ಲಿ ಪ್ರಯತ್ನಗಳು ಹೆಚ್ಚಿದಂತೆ ದೋಷಗಳು. ಇಲ್ಲಿ ಬಹಳಷ್ಟು ಜನ ಏನಂದ್ರೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ಬಂದಿರುವಂಥದ್ದು, ಕೆಲವೊಂದು ಸಾರಿ ಅಷ್ಟೇ ಇರುತ್ತವೆ ಹೆಚ್ಚುತ್ತವೆ ಅಂತ ಕೆಲವರು ಕನ್ಫ್ಯೂಸ್ ಆಗಿ ಇದು ಮಾಡ್ತಾರೆ. ಆದರೆ ಸರಿಯಾದ ಉತ್ತರ ಅಂದರೆ ಕಡಿಮೆಯಾಗುತ್ತದೆ ಅಂತ ಅರ್ಥ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಂಡಾಗ, ದಣಿವು ಏನನ್ನ ಸೂಚಿಸುತ್ತದೆ ಎಂದರೆ, ದಣಿವು ಏನನ್ನ ಸೂಚಿಸುತ್ತದೆ ಅಂದರೆ ಅದು ಮಾನಸಿಕ ಆಯಾಸವನ್ನು ಸೂಚಿಸುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ, ನಾವು ಚಳಿಗಾಲದಲ್ಲಿ ಈಜುವುದನ್ನು ಮತ್ತು ಬೇಸಿಗೆಯಲ್ಲೇ ಸ್ಕೇಟಿಂಗ್ ಕಲಿಯುತ್ತೇವೆ. ಈ ಹೇಳಿಕೆಯ ಅರ್ಥ ಮನೋವಿಜ್ಞಾನದಲ್ಲಿ ಇದು ಮೂರನೇ ಆಪ್ಷನ್ ನೋಡಿ ಸ್ನೇಹಿತರೆ, ವಿಶ್ರಾಂತಿಯ ವ್ಯಾಪ್ತಿಯು ಕಲಿಕೆಯನ್ನು ಸುಧಾರಿಸುತ್ತದೆ ಅಂತಕ್ಕಂಥ ಒಂದು ಅರ್ಥವನ್ನು ಸೂಚಿಸುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ, ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ಒಬ್ಬ ಆಟಗಾರನು ಆಡುವುದು ಯಾವುದಕ್ಕಾಗಿ ಅಂತಂದರೆ ಅದು ಗಳಿಕೆಗಾಗಿ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ಒಂದು ಆಟಗಾರ, ಅದು ಆಂತರಿಕವಾಗಿ ಅಲ್ಲ. ಇನ್ನು ಸ್ನೇಹಿತರೆ, ಮತ್ತೆ ಮುಂದಿನ ಪ್ರಶ್ನೆ ನೋಡಿಕೊಂಡಾಗ, ಇಲ್ಲಿ ಮುಖ್ಯವಾಗಿ ಅಂತಂದ್ರೆ ಸ್ನೇಹಿತರೆ, ಅಂತಿಮ ಪರೀಕ್ಷೆಯ ಅಂಕಗಳು ಯಾವುದನ್ನ ಸೂಚಿಸುತ್ತವೆ ಅಂತ ಕೇಳಿದ್ದಾರೆ. ಅಂತಿಮ ಪರೀಕ್ಷೆಯ ಅಂಕಗಳು ಯಾವುದನ್ನು ಸೂಚಿಸುತ್ತವೆ ಅಂದರೆ ಆ ಒಬ್ಬ ವಿದ್ಯಾರ್ಥಿ ಅಥವಾ ವ್ಯಕ್ತಿಯ ಸಾಧನೆಯನ್ನತಕ್ಕಂಥದ್ದನ್ನು ಸೂಚಿಸುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ ಇಲ್ಲಿ ಎರಡು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದೇ ಫಲಿತಾಂಶವನ್ನು ಕೊಡುವ ಒಂದು ಪರೀಕ್ಷೆಯ ಲಕ್ಷಣ. ಇದು ಬೋಧನಾ ಪದ್ಧತಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಈ ಪ್ರಶ್ನೆ ಹಲವಾರು ಬಾರಿ ಬಂದಿರುವಂಥದ್ದು. ಅಂದರೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದೇ ಫಲಿತಾಂಶ ಕೊಡ್ತಕ್ಕಂಥ ಒಂದು ಪರೀಕ್ಷೆಯ ಲಕ್ಷಣ ಯಾವುದಂದ್ರೆ ಅದು ವಿಶ್ವಸನೀಯತೆ ಅಂತ ಅರ್ಥ. ಇನ್ನು ಹತಾಶೆಗೆ ಕಾರಣ ಯಾವುದಂದ್ರೆ ನೆಕ್ಸ್ಟ್ ಪ್ರಶ್ನೆಯಲ್ಲಿ ಅದಕ್ಕೆ ಮುಖ್ಯವಾದಂಥ ಕಾರಣ ಅಡೆತಡೆಗಳು. ಹತಾಶೆಗೆ ಕಾರಣ ಅಂದರೆ ಅಡೆತಡೆಗಳು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಯಾವ ಪರೀಕ್ಷೆಯ ನಿರ್ವಹಣೆಯಿಂದ ಒಬ್ಬ ವ್ಯಕ್ತಿಯು ಒಂದು ವೃತ್ತಿಯಲ್ಲಿನ ಯಶಸ್ಸಿನ ಸಂಭಾವ್ಯತೆಯನ್ನು ನಿರ್ಧರಿಸಬಹುದು? ಯಾವ ಪರೀಕ್ಷೆ ಅಂತಂದ್ರೆ ಅದು ಅಭಿಕ್ಷಮತೆಯ ಪರೀಕ್ಷೆಯಿಂದ ಮಾತ್ರ ಸಾಧ್ಯ. ಇಲ್ಲಿ ಕೆಲವಷ್ಟು ಜನ ಬುದ್ಧಿಶಕ್ತಿ ಪರೀಕ್ಷೆ, ವ್ಯಕ್ತಿತ್ವ ಪರೀಕ್ಷೆ ಅಂತ ಅನ್ಕೊಂತಾರೆ. ಅಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಯಾವ ಪರೀಕ್ಷೆಯ ನಿರ್ವಹಣೆಯಿಂದ ಒಬ್ಬ ವ್ಯಕ್ತಿಯ ಒಂದು ವೃತ್ತಿಯಲ್ಲಿನ ಯಶಸ್ಸಿನ ಸಂಭಾವ್ಯತೆಯನ್ನು ನಿರ್ಧರಿಸಬಹುದು ಅಂದ್ರೆ ಅದು ಅಭಿಕ್ಷಮತೆಯ ಪರೀಕ್ಷೆ ಅಂತ ಅರ್ಥ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಕೊಂಡಾಗ, ಈ ಕೆಳಗಿನ ಯಾವುದು ಬಾಲ್ಯಾವಸ್ಥೆ ಒಂದು ಆಟದ ಗುಂಪಿಗಿಂತಲೂ ಕಿಶೋರರ ಸಮೂಹಕ್ಕೆ ಹೆಚ್ಚು ಸಂಬಂಧಪಟ್ಟಿದೆ? ಕಿಶೋರ ವ್ಯವಸ್ಥೆಗೆ ಸಂಬಂಧಪಟ್ಟಿದೆ ಅಂದರೆ ಅದು ಸಮೂಹ ವಿಧೇಯತೆ ಮತ್ತು ಬಲಿಷ್ಠ ಭಾವನೆ. ಸಮೂಹ ವಿಧೇಯತೆಯ ಬಲಿಷ್ಠ ಭಾವನೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಕೊಂಡಾಗ, ಅತಿ ಆಕ್ರಮಣ ಪ್ರವೃತ್ತಿಯ ಮಗುವಿನ ಒಂದು ಲಕ್ಷಣ ಯಾವುದು? ಅಂದ್ರೆ ಅತಿ ಆಕ್ರಮಣ ಪ್ರವೃತ್ತಿಯ ಒಂದು ಮಗುವಿನ ಲಕ್ಷಣ ಅಂದರೆ ಅದು ಸರಿಯಾದ ಉತ್ತರ ಅಧಿಕಾರವನ್ನ ಪ್ರತಿರೋಧಿಸುವುದು. ಅಧಿಕಾರವನ್ನ ಪ್ರತಿರೋಧಿಸುವುದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಯಾವುದಂದ್ರೆ 80ನೇ ಪ್ರಶ್ನೆ, ಮಾನಸಿಕ ವಯಸ್ಸು 16 ವರ್ಷಗಳಿದ್ದು ಭೌತಿಕ ವಯಸ್ಸು 14 ವರ್ಷವಾಗಿರುವ ವಿದ್ಯಾರ್ಥಿಯ ಬುದ್ಧಿಶಕ್ತಿ ಗುಣಾಂಕ ಅಂದ್ರೆ ಅದರ IQ ಎಷ್ಟಂತಂದ್ರೆ ಸರಿಯಾದ ಉತ್ತರ 114. ಇನ್ನು ಸ್ನೇಹಿತರೆ ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ, 8 ವರ್ಷಗಳ ಮಾನಸಿಕ ವಯಸ್ಸು ಹೊಂದಿರುವ 5 ವರ್ಷ ವಯಸ್ಸಿನ ಎ ಎಂಬ ಮಗುವು 6 ವರ್ಷಗಳ ಮಾನಸಿಕ ವಯಸ್ಸನ್ನು ಹೊಂದಿರುವ 4 ವರ್ಷ ವಯಸ್ಸಿನ ಬಿ ಎಂಬ ಮಗುವು ಇದ್ದರೆ ಅವರಲ್ಲಿ ಏನು ಬುದ್ಧಿಶಕ್ತಿ ಹೆಚ್ಚಿರುತ್ತೋ ಕಡಿಮೆ ಇರುತ್ತೋ ಅಥವಾ ಸರಾಸರಿ ಇರುತ್ತೋ ಅಂತಕ್ಕಂಥ ಒಂದು ಪ್ರಶ್ನೆ. ಇಲ್ಲಿ ಸರಿಯಾದ ಉತ್ತರ ಇಬ್ಬರೂ ಅತ್ಯಂತ ಬುದ್ಧಿಶಕ್ತಿಯುಳ್ಳವರು. ಸ್ನೇಹಿತರೆ, ಪ್ರಶ್ನೆಯಲ್ಲೇ ಕೊಟ್ಬಿಡ್ತಾನೆ ಅಂದರೆ ಅವರ ಮಾನಸಿಕ ವಯಸ್ಸು ಹೆಚ್ಚಾಗಿದೆ, ದೈಹಿಕ ವಯಸ್ಸು ಕಡಿಮೆ ಇದೆ. ಯಾವಾಗ ಮಾನಸಿಕ ವಯಸ್ಸು ಹೆಚ್ಚಾಗಿರುತ್ತೆ ಅವರು ಇಬ್ಬರು ಸಹ ಏನಪ್ಪ ಅಂದರೆ ಅತ್ಯಂತ ಬುದ್ಧಿಶಕ್ತಿ ಉಳ್ತಕ್ಕಂಥ ವಿದ್ಯಾರ್ಥಿಗಳು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ, ಕೆಳಗಿನ ಯಾವುದು ಒಂದು ಸಮೂಹದಲ್ಲಿ ಮಹತ್ವದ ಕಲಿಕೆಯನ್ನು ಉಂಟು ಮಾಡುವುದಿಲ್ಲ? ಕೆಳಗಿನ ಯಾವುದು ಒಂದು ಸಮೂಹದಲ್ಲಿ ಮಹತ್ವದ ಕಲಿಕೆಯನ್ನು ಉಂಟು ಮಾಡುವುದಿಲ್ಲ ಅಂದರೆ ಸರಿಯಾದ ಉತ್ತರ ಸಮೂಹದ ಸದಸ್ಯರಿಗೆ ಬೇರೊಬ್ಬ ಹಿರಿಯರಿಂದ ವ್ಯಾಸಂಗ ಮಾಡಿರುವುದು. ಇದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಕೊಂಡ ಸ್ನೇಹಿತರೆ, 83ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ಕೆಳಗೆ ಕೊಡ್ತಕ್ಕಂಥ 4 ಆಯ್ಕೆಗಳಲ್ಲಿ ಯಾವ ಒಂದು ಹೇಳಿಕೆ ಸರಿ ಅಂದರೆ ಅಲ್ಲಿ ಮುಖ್ಯವಾಗಿ ಸ್ನೇಹಿತರೆ, ವೈಯಕ್ತಿಕ ಭಿನ್ನತೆಗಳನ್ನು ಉಂಟು ಮಾಡುವಲ್ಲಿ ಅನುವಂಶೀಯತೆಯ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ಸರಿ ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ, ಒಂದು ಸಮೂಹದ ಗುಣಲಕ್ಷಣಗಳನ್ನು ಕೆಳಗಿನ ಯಾವುದು ಸೂಚಿಸುತ್ತದೆ? ಅಂದ್ರೆ ಒಂದು ಸಮೂಹದ ಗುಣಲಕ್ಷಣಗಳನ್ನು ಕೆಳಗಿನಲ್ಲಿ ಯಾವುದು ಸೂಚಿಸುತ್ತದೆ ಅಂತಂದರೆ ಮುಖ್ಯವಾಗಿ ಧ್ಯೇಯ ನಿಗದಿಪಡಿಸುವಿಕೆ, ಸಮೂಹದ ಮಾನಕಗಳಿಗೆ ವಿಧೇಯತೆ, ಶ್ರೇಣೀಕೃತ ಸಂರಚನೆ. ಇದು ಸಮೂಹದ ಲಕ್ಷಣಗಳಿಗೆ ಬರ್ತಕ್ಕಂಥ ಒಂದು ಮುಖ್ಯ ಅಂಶ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ, ತರಗತಿಯಲ್ಲಿನ ವೈಯಕ್ತಿಕ ಭಿನ್ನತೆಗಳನ್ನು ಸಂಧಿಸುವ ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನವೆಂದರೆ ಯಾವುದು? ಅಂದರೆ ಇಲ್ಲಿ ಕೇಳಿದ ಪ್ರಶ್ನೆ, ತರಗತಿಯಲ್ಲಿ ವೈಯಕ್ತಿಕ ಭಿನ್ನತೆಗಳನ್ನು ಸಂಧಿಸುವ ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನ ಅಂತಂದರೆ ಅದು ಸರಿಯಾದ ಆನ್ಸರು ಕಾರ್ಯನಿಯೋಜಿತ ಬೋಧನೆ. ಸ್ನೇಹಿತರೆ, ಇಲ್ಲಿ ನಾನು ಹೇಳ್ತಕ್ಕಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯಲ್ಲೂ ಸಹ ಮುಂದಿನ ಪ್ರಶ್ನೆ ಪತ್ರಿಕೆಯಲ್ಲೂ ಸಹ ಕೆಲವೊಂದು ಪ್ರಶ್ನೆಗಳು ರಿಟರ್ನ್ ಆಗೇ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನದ ಮಾಡುತ್ತದೆ ಎಂದರೆ, ಇಲ್ಲಿ ಈ ಪ್ರಶ್ನೆ ಹಲವಾರು ಬಾರಿ ಬಂದಿರುವುದು. ಶೈಕ್ಷಣಿಕ ಮನೋವಿಜ್ಞಾನ ಯಾವುದನ್ನು ಅಧ್ಯಯನ ಮಾಡುತ್ತದೆ ಅಂದರೆ ಅದು ವರ್ತನೆಯನ್ನು ಅಧ್ಯಯನ ಮಾಡ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಸಾಮಾನ್ಯ ಸಂಭಾವ್ಯ ರೇಖೆ ಇರುವ ಆಕಾರ ಯಾವುದು? ಈ ಪ್ರಶ್ನೆಯೂ ಸಹ ಹಲವಾರು ಬಾರಿ GPSTR ಮತ್ತು TET ಕೇಳಿರುವಂಥದ್ದು. ಸಾಮಾನ್ಯ ಸಂಭಾವ್ಯ ರೇಖೆ ಯಾವ ಆಕಾರದಲ್ಲಿ ಇರ್ತಂತಂದ್ರೆ ಅದು ಘಂಟಾಕಾರದಲ್ಲಿ ಇರ್ತದೆ ಅಂತ ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ, ಒಂದು ಸಮೂಹದ ವ್ಯಕ್ತಿಗಳ ಪರಸ್ಪರ ಸಂಬಂಧವನ್ನ ಅಧ್ಯಯನ ಮಾಡುವ ತಾಂತ್ರಿಕತೆ. ಇಲ್ಲಿ ಒಂದು ಸಮೂಹದ ವ್ಯಕ್ತಿಗಳ ಪರಸ್ಪರ ಅಧ್ಯಯನ ಮಾಡ್ತಕ್ಕಂಥ ಒಂದು ತಾಂತ್ರಿಕತೆ ಯಾವುದಂದ್ರೆ ಅದು ಸಮಾಜ ಮಿತಿ ಅಧ್ಯಯನ ಒಂದು. ಯಾವುದಂದ್ರೆ ಸಮಾಜ ಮಿತಿ ಅಧ್ಯಯನ. ಇನ್ನು ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ ಇಲ್ಲಿ ಮುಖ್ಯವಾಗಿ ಯಾವುದಂತಂದ್ರೆ, ಒಂದು ಕೌಶಲ ಹೆಚ್ಚು ಉಳಿಕೆಯು ಸಾಧ್ಯವಾಗುವುದು ಕಲಿಕೆಯ ಯಾವುದರಿಂದ ಅಂತ ಕೇಳಿದ. ಒಂದು ಕೌಶಲದ ಹೆಚ್ಚು ಉಳಿಕೆಯು ಸಾಧ್ಯವಾಗುವುದು ಯಾವುದಂದ್ರೆ ಸರಿಯಾದ ಉತ್ತರ ಅತಿಯಾದ ಕಲಿಕೆಯಾದಾಗ. ಒಂದು ಕೌಶಲ್ಯ ಅದು ಹೆಚ್ಚು ನಮ್ಮಲ್ಲಿ ಉಳಿಬೇಕಂದ್ರೆ ಅಲ್ಲಿ ಅತಿಯಾದ ಕಲಿಕೆಯಾದಾಗ ಮಾತ್ರ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಕೊಂಡ ಸ್ನೇಹಿತರೆ, ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರುವುದು. ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವುದು ಯಾವುದಂದ್ರೆ ಸರಿಯಾದ ಉತ್ತರ ನಿಂದನೆ ಮತ್ತು ಶಿಕ್ಷೆ. ನಿಂದನೆ ಮತ್ತು ಶಿಕ್ಷೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ, ಸಾಮಾನ್ಯವಾಗಿ ಗರಿಷ್ಠ ಸಾಧನೆ ಆಗಬೇಕಾದರೆ ಒತ್ತಡ ಮತ್ತು ಆತಂಕವು. ಸಾಮಾನ್ಯವಾಗಿ ಗರಿಷ್ಠ ಸಾಧನೆ ಆಗ್ಬೇಕಾದ್ರೆ ಒತ್ತಡ ಮತ್ತು ಆತಂಕ ಯಾವ ಪ್ರಮಾಣದಲ್ಲಿ ಇರುತ್ತೆ ಅಂದರೆ ಸರಿಯಾದ ಉತ್ತರ ಅದು ಸಾಧಾರಣವಾಗಿರಬೇಕು ಅಂತ ಅರ್ಥ. ಇನ್ನು ಸ್ನೇಹಿತರೆ, ಕೊನೆಯ ಪ್ರಶ್ನೆ ಯಾವುದಂದ್ರೆ ಮಾನವನ ಬೆಳವಣಿಗೆಯನ್ನು ನಿರ್ಧರಿಸುವುದು. ಮಾನವನ ಬೆಳವಣಿಗೆ ನಿರ್ಧರಿಸುವುದು ಯಾವುದಂದ್ರೆ ಸರಿಯಾದ ಉತ್ತರ ಅನುವಂಶೀಯ ಮತ್ತು ಪರಿಸರ ಸಂಬಂಧಿ ಒತ್ತಡಗಳ ಒಂದು ಸಂಕೀರ್ಣ ಇಲ್ಲಿ ಹೇಳುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಯಾವುದಂದ್ರೆ ಇಲ್ಲಿ ಮುಖ್ಯವಾಗಿ 93ನೇ ಪ್ರಶ್ನೆ, ಒಂದು ತರಗತಿಯಲ್ಲಿ ವೈವಿಧ್ಯಮಯವಾದ ಉದ್ದೀಪನಗಳು, ಅಂದರೆ ಒಂದು ತರಗತಿಯಲ್ಲಿರ್ತಕ್ಕಂಥ ವೈವಿಧ್ಯಮಯದ ಉದ್ದೀಪನಗಳು ಏನನ್ನ ಗಳಿಸ್ತದೆ ಅಂತಂದರೆ ಅಲ್ಲಿ ಸರಿಯಾದ ಉತ್ತರ ಅವಧಾನವನ್ನು ಗಳಿಸುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡ ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಸಾಮಾನ್ಯವಾಗಿ ತಂದೆ ತಾಯಿಯಂದಿರ ಅವರ ಸಂತತಿಗೆ ವರ್ಗಾವಣೆಗೊಳ್ಳುವ ವಂಶವಾಹಿನಿಗಳು ಹೇಗಿರುತ್ತೆ ಅಂತ ಕೇಳಿದಾಗ ಅದು ಕೇವಲ ವರ್ಗಾವಣೆಗೊಂಡಂತಹವು. ಸರಿಯಾದ ಉತ್ತರ ಕೇವಲ ವರ್ಗಾವಣೆಗೊಂಡಂಥವು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ ಇಲ್ಲಿ ಒಂದು ಪಂದ್ಯದಲ್ಲಿ ಗುಂಪು ಒಂದಾಗುವಿಕೆ ಈ ಕೆಳಗಿನ ಯಾವುದಕ್ಕೆ ಸಹಾಯವಾಗುತ್ತದೆ? ಒಂದು ಪಂದ್ಯದಲ್ಲಿ ಗುಂಪು ಒಂದಾಗ್ಬಿಟ್ಟಂದ್ರೆ ಅದು ಯಾವುದಕ್ಕೆ ಸಹಾಯ ಆಗುತ್ತೆ ಅಂದರೆ ಅದು ಸರಿಯಾದ ಉತ್ತರ ತಂಡದ ಜಯಕ್ಕೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಈ ಹೇಳಿಕೆಯನ್ನ ವಿವರಿಸುವ ಪರಿಣಾಮ ವಿವರಿಸುವಂತಕ್ಕಂಥ ಒಂದು ನಿಯಮ ಅಂದರೆ ಈ ಪ್ರಶ್ನೆಯೂ ಸಹ ಹಲವಾರು ರೀತಿಯಲ್ಲಿ ಉದಾಹರಣೆಯಾಗಿ ಪರಿಣಾಮ ನಿಯಮವನ್ನು ಕೇಳಿರುವಂಥದ್ದು ಪ್ರಶ್ನೆ ಹಲವಾರು ಸಾರಿ ಹಿಂದೆ ಬಂದಿದೆ. ಅಂದ್ರೆ ಇಲ್ಲಿ ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಈ ಹೇಳಿಕೆ ವಿವರಿಸುವ ನಿಯಮ ಯಾವುದಂದರೆ ಇದು ಸರಿಯಾದ ಉತ್ತರ ಪರಿಣಾಮ ನಿಯಮ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ ಬುದ್ಧಿಶಕ್ತಿಯ ಬೆಳವಣಿಗೆಯ ಪ್ರಮಾಣವು ಅತ್ಯಂತ ವೇಗವಾಗಿರುವ ಹಂತ ಯಾವುದು? ಬುದ್ಧಿಶಕ್ತಿಯ ಬೆಳವಣಿಗೆ ಅತ್ಯಂತ ವೇಗವಾಗಿರ್ತಕ್ಕಂಥ ಹಂತ ಯಾವುದಂದ್ರೆ ಅದು ಬಾಲ್ಯಾವಸ್ಥೆಯಲ್ಲಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿಕೊಂಡಾಗ ಪಾವ್ಲೋವನ ಪ್ರಯೋಗದಲ್ಲಿ ಗಂಟೆಯ ಶಬ್ದಕ್ಕೆ ನಾಯಿಯಿಂದ ಬರುವ ಪ್ರತಿಕ್ರಿಯೆ, ನಾಯಿಯಿಂದ ಬರುವ ಪ್ರತಿಕ್ರಿಯೆ ಯಾವುದಂದ್ರೆ ಅದು ಅನುಬಂಧಿತವಾಗಿರ್ತಕ್ಕಂಥ ಒಂದು ಪ್ರತಿಕ್ರಿಯೆಯಾಗಿದೆ. ಇನ್ನು ನೆಕ್ಸ್ಟ್ 99ನೇ ಪ್ರಶ್ನೆ ನೋಡಿಕೊಂಡಾಗ ಮಗುವಿನ ಲಿಂಗ ನಿರ್ಧಾರವಾಗುವುದು ಯಾವುದರಿಂದ ಅಂತಂದಾಗ ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಸರಿಯಾದ ಉತ್ತರ ತಂದೆಯ ವರ್ಣತಂತುಗಳಿಂದ. ಇಲ್ಲಿ ಬಹಳಷ್ಟು ಜನ ಕನ್ಫ್ಯೂಸ್ ಮಾಡಿಕೊಂಡು ತಂದೆ ತಾಯಿಯರ ವರ್ಣತಂತುಗಳಿಂದ ಕೆಲವರು ಮಾಡ್ಕೊಂತಾರೆ. ಆದರೆ ಮುಖ್ಯವಾಗಿ ಸರಿಯಾದ ಉತ್ತರ ತಂದೆಯ ವರ್ಣತಂತುಗಳಿಂದ ಮಾತ್ರ ಮಗುವಿನ ಲಿಂಗ ನಿರ್ಧಾರವಾಗುತ್ತದೆ. ಇನ್ನು ಕೊನೆಯ ಪ್ರಶ್ನೆ ಅಂತಂದರೆ ಮಗುವಿನ ದೈಹಿಕ ಬೆಳವಣಿಗೆಯ ಪ್ರಮಾಣವು ಅವಲಂಬಿತವಾಗಿರುವ ಅಂಶವೆಂದರೆ ಸರಿಯಾದ ಉತ್ತರ ಪರಿಸರ ಪ್ರಭಾವಗಳಿಂದ ಮಾರ್ಪಾಡಾದ ಅನುವಂಶೀಯ ರಚನೆ. ಸ್ನೇಹಿತರೆ ನೋಡಿದಲ್ಲ, ಇವತ್ತಿನ ದಿವಸ ನಾನು 2003ರ ಒಂದು ಪ್ರಶ್ನೆ ಪತ್ರಿಕೆಯ ಕುರಿತಾಗಿ ವಿಶ್ಲೇಷಣೆ ಮಾಡಿದ್ದೇನೆ. ಸ್ನೇಹಿತರೆ, ಮತ್ತೆ ಮುಂದಿನ ಒಂದು ಅವಧಿಯಲ್ಲಿ ಮತ್ತೊಂದು ಪ್ರಶ್ನೆ ಪತ್ರಿಕೆಯ ಕುರಿತಾಗಿ ವಿಶ್ಲೇಷಣೆ ಮಾಡ್ತೇನೆ ಅಂತ ಹೇಳ್ತಾ.